ನಮಸ್ಕಾರ ಎಲ್ಲರಿಗೂ, welcome back to my channel. ಏನಪ್ಪಾ ಮ್ಯಾಟರ್ ಅಂತಂದ್ರ,
ನಾ ತಿಕ್ಕ ತಿಕ್ಕ ಥರ ಆಡತ್ತೆ.
ಇಲ್ಲೇ ಊರಿಗೆ ಬಂದೇವಿ, ಇಲ್ಲೇ ಪೂಜೆ ಐತಿ, ಸೊ ಬಂದೇವಿ. ಲಾಗ್ ಮಾಡ್ಬೇಕಂತ 2 ಡೇಸಿಂದ ಹೇಳತ್ತಾರ ಎಲ್ಲರೂ, ಬಟ್ ನಂಗೆ ಮಾಡಕ್ಕೆ ಮನ್ಸು ಬರಲಿಲ್ಲ, ಮಾಡಿದ್ದಿಲ್ಲ. ಸೊ ಇವತ್ತು ಸ್ಟಾರ್ಟ್.
ಮನ್ಸಿದ್ರೆ ಮನ್ಸು ಬರ್ತಿತ್ತು.
ನಮ್ಮ ಮನ್ಸು ನಮ್ಗೆ.
ಕ್ಯಾಮ್ರಾ ಆನ್ ಆಗೈತಂತ ಎಲ್ಲರೂ ಓವರ್ ಆ್ಯಕ್ಟಿಂಗ್ ಮಾಡತ್ತಾರ ಭಾಳ. Yes, this is called over acting. Introduction ಬೇಕಂತ ಇವ್ರ ತಗೊಳತ್ತಾರ. ಸೊ ಅವರ ಒತ್ತಾಯದ ಮೇರೆಗೆ ನಾವು ಮಾಡತ್ತೇವಿ. ನೋ ನೋ ಗೈಸ್, ನಿಮ್ಮಿಂದ ಕಂಟೆಂಟ್ ಸಿಗ್ತೈತ ನನಗೆ. ಛೇ, what joke.
ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. Irritation, irritation.
She is Aruna sister ಅಲ್ಲ, ಅರುಣ ನಮ್ಮ ಅಕ್ಕ. She is Puri Patil, she is Samitha. ಏ
Puturaj.
Puturaj. This is Srinidhi.
ಇವತ್ತಿಂದ ಹೋಮ ಸಮಾಪ್ತಿ ಆಗ್ತದೆ. ಅವಳ ಜಪ ಮುಗಿದ ಮೇಲೆ, ಅವರಿಗೆ ಕುಂಕುಮಾರ್ಚನೆ ಆದಮೇಲೆ ಗಾಯತ್ರಿ ಹೋಮ ಸಂಪೂರ್ಣವಾಯಿತು. ಗಾಯತ್ರಿಗೆ ಪೂರ್ಣಾಹುತಿ. ತದನಂತರದಲ್ಲಿ ನಾಳೆ ದಿವಸ ಚಂಡಿಕಾಯಾಗವನ್ನ ಅಲ್ಲಿ ದುರ್ಗಾದೇವಿಯ ಕೃಪಾಶೀರ್ವಾದ ಪಡೆದಕ್ಕೆ ಚಂಡಿಕಾಯಾಗವನ್ನು ಮಾಡ್ಕೋಬೇಕು. ಇವತ್ತಿಗೆ ಗಾಯತ್ರಿ ಪೂಜಾ ಸಂಪೂರ್ಣವಾಗ್ತದೆ. ಏಕಚಿತ್ತ ಮನೋಭಾವನೆಯಿಂದ ಒಂದು ಕ್ಷಣ ಗಾಯತ್ರಿಯನ್ನ ಮನಸ್ಸಲ್ಲಿ ನಾಮಸ್ಮರಣೆಯನ್ನು ಮಾಡ್ತಾ, ತಾಯಿ ನಿನ್ನ ಕೃಪಾ ಕಟಾಕ್ಷ ನಮ್ಮ ಮೇಲಿರಲಿ, ನಮ್ಮೆಲ್ಲರ ಸಹ ಕುಟುಂಬ ಪರಿವಾರಕ್ಕೆ ಉತ್ತರೋತ್ತರವಾಗಿರ್ತಕ್ಕಂಥ ಅಭಿವೃದ್ಧಿ ಆಗಲಿ, ಸುಖ ಶಾಂತಿ ನೆಮ್ಮದಿ, ವಿದ್ಯೆ ಉದ್ಯೋಗ ವ್ಯಾಪಾರ ಕೃಷಿ ವ್ಯವಸಾಯಗಳಲ್ಲಿ ಉತ್ತರೋತ್ತರವಾಗಿ ಅಭಿವೃದ್ಧಿ ಆಗಲಿ ಈ ಗ್ರಾಮ.
ಊರಿಂದ ಪೂಜೆಗೆ ಬಂದ್ ನೋಡ್ರಿ, ಪೂಜೆ ಕುಂದ್ರ ಬಿಟ್ಟ ಇಷ್ಟು ಇಷ್ಟು ಮಾಡತ್ತಾರ ನೋಡ್ರಿ, ಫೋನ್ ಹಿಡ್ಕೊಂಡ್ ಕುಂದಾರ.
ಗೈಸ್, ನೀವು ಹೋದ ವಿಡಿಯೋಕ್ಕೆ ನಮ್ಮ ಸಮಿತಾ ನಕ್ಕಿದ್ದಕ್ಕೆ ಭಾಳ ಲೈಕ್ಸ್ ಕೊಡ್ಬೇಕು. ಆಮೇಲೆ ಈಕಿ ನಗುಗ್ ಒಂದು ಕಮೆಂಟ್ ಮಾಡ್ಬೇಕು ಗೈಸ್ ನೀವು. ನಮ್ದು ರಿಕ್ವೆಸ್ಟ್ ಇದು.
ರಿಕ್ವೆಸ್ಟ್ ಯಾರು ಮಾಡ್ತಾರೆ?
कौन है ये लोग?
ಅಲ್ಲಿ ಕರೆಯತ್ ನೋಡಲ್ಲ, ಅಲ್ಲಿ ಪಾಪ ಕರೆಯತ್ತೈತ್ ನೋಡಲ್ಲ ಪಾಪ. ನನ್ನ ಸೊ ನೋಡ್ರಿ ಇವರೆಲ್ಲ.
ಹೇಗಿದ್ದೀರಿ?
ಅಂತ ನೋಡ್ರಿ, ಏನು ಮಾಡಿ ಎಲ್ಲ ಗೊತ್ತಿಲ್ದು ಗೊತ್ತಿಲ್ಲ ಅದಕ್ಕೆ.
Wish all the best.
Thank you. Vlog ಮಾಡಂತ ಹೇಳಿದೀವ್ರಿ.
ಎಸ್, ಹೌದ್ರಿ, ನಾನೇ ಹೇಳಿದ್ದೆ. ಸೊ ಅದಕ್ಕೆ ವಿಶ್ ಆಲ್ the best ಅಂತ ಹೇಳಿ ಆಕಿಗೆ ಒಂದು ವಿಶಸ್ ಹೇಳತ್ತೀನಿ. ಸೊ ಅದಕ್ಕೆ ಎಲ್ಲರೂ please do subscribe, share and Follow, comment.
Comment. Guys, ಮಾಡೋ ಕೆಲಸ ಇಲ್ಲ ಅಂತೇಳಿ ನಾವು ಮ್ಯಾಗ ಹೊಂಟೇವಿ ತಡ್ರಿ. ಸೊ ಗೈಸ್, ಈಕಿ ಒಂದು ಸ್ಟೋರಿ ಹೇಳ್ತಾಳಂತ್ರಿ, ಸೊ ಕೇಳ್ರಿ ಎಲ್ಲರೂ.
ನಾ ಏನು ಸ್ಟೋರಿ ಹೇಳಂಗಿಲ್ಲ, ನಂಗೆ ಮೂಡಿಲ್ಲ, ಆಮ್ಯಾಗ ಹೇಳ್ತೀನಿ.
ನಾನು ಬಟನ್ ಆನ್ ಮಾಡಿದ್ರೆ ಹತ್ತೈತಿ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತಾನ.
ದೇವ್ರು ನಿಂಗೆ ಒಳ್ಳೇದು ಮಾಡ್ತದ.
A few inches later.
ಅವಾಗ ನಾನು, ಸಮೃದ್ಧ, ಸಮರ್ಥ, ಅವ ಹರೀಶ್ ಅಣ್ಣ, ಅವ್ರ ಅಲ್ಲೇ ಚಿಕ್ಕನರ್ಗ ಇದು ಥೋ ಅಲ್ಲಿ ಹೋಗಿ ಎಲ್ಲೋ ಗೊತ್ತಿಲ್ಲ ನಂಗೆ ಅಲ್ಲಿ.
ಎಗ್ ರೈಸ್.
ಹಾಂ, ಎಸ್, ಅದನ್ನ ನಾವು ಹೋಗಿ ತಿಂದು ಬಂದಿಲ್ಲ, ಅವ್ರು ತಗೊಂಬಂದಿದ್ರು. ಹಿಂದೆ ಎಲ್ಲ ಕಾರ್ ಭಾಳ ನಿಂತಿದ್ವಲ್ಲ, ಅವಾಗ ಮನೆ ಓಪನಿಂಗ್ ಐತೆ ಅಂತೇಳಿ. ಅವಾಗ ನಾವು ಅಲ್ಲಿ ಕಾರ್ನಾಗ ಕುತ್ಕೊಂಡು ಎಗ್ ರೈಸ್ ತಿಂದ್ವಿ, ಆಮೇಲೆ ಬಂದ್ವಿ, ಏನು ಗೊತ್ತಿಲ್ಲ.
ಇದು ವಿಡಿಯೋ ನೋಡತ್ತಿದ್ರಂದ್ರೆ ಎಲ್ಲರೂ ನೋಡ್ರಿ.
ಹಲೋ.
ಅಜ್ಜ.
ಏನ್ ಮಾಡತ್ತಿ?
ಜೀವ ಮಾಡು, ಜೀವ.
ಅಮ್ಮ, ನಂಗ ನಂಗ್ ಜೀವ ಮಾಡ್ತಿಲ್ಲ.
ಇಲ್ಲ, no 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 no.
ಅಮ್ಮ, ಶೋಗ್ ಮಾಡಿ.
Day 2.
Bangles ಗಿಲಿಂಗ್ ಗಿಲಿ.
ಪರಿಷತತಿ ದುರ್ಗಾಣಿ ವಿಶ್ವಾನಾಮೇವ ಸಿಂಧುಂ ದುರಿತಾಶಕ್ತಿಃ ತಾಂ ಅಗ್ನಿವರ್ಣಾಂ ತಪಸಾ ಜ್ವಲಂತೀಂ ವೈರೋಚನೀಂ ಕರ್ಮಫಲೇಷು ದುಷ್ಟಾಂ ದುರ್ಗಾಂ ದೇವೀಂ ಶರಣಮಹೇತಂ ಪಾರಯಾನವ್ಯೋ ಅಸ್ಮಾತ್ ಸ್ವಸ್ತಿ ಫಿರತಿ ದುರ್ಗಾಣಿ ವಿಶ್ವಾ ಪೋಷ ಪೃಥ್ವೀ ಬಹುಲಾನ ಉರ್ವಿ ಭವಾತೋಕಾಯತನಯಾಯ.
ಇಷ್ಕ ಎಂಜಾಯ್ ಮಾಡತ್ತಿ? ಏನು ಎಂಜಾಯ್ ಮಾಡತ್ತಿ? ಫಂಕ್ಷನ್? ಎಸ್, ಹೇಳೋರು ಎಂಜಾಯ್ ಮಾಡತ್ತೀನಿ ಅಂತ.
ಎಂಜಾಯ್ ಮಾಡಕತ್ತೀನಿ.
ಜೋರು ಹೇಳ್ಬೇಕು ನೀನು.
ಎಂಜಾಯ್ ಮಾಡಕತ್ತೀನಿ.
ಹೌದಾ? Good girl. Udal ನೋಡ್ರಿ, ಉಡಾಲ್ ನಂಬರ್ 1, ಉಡಾಲ್ ನಂಬರ್ 2, ಉಡಾಲ್ ನಂಬರ್ 3. ಇದು ಉಡಾಲ್ ನಂಬರ್ 4, ಉಡಾಲ್ ನಂಬರ್ 4 ಇದು.
ಯಾರು ಕಳಿನ ಮನುಷ್ಯರ. ಇವಾಗ ಪೂಜೆ ಎಲ್ಲ ಮುಗ್ದೈತಿ, ಊಟ ಮಾಡತ್ತ. ನಾವು ಊಟ ಮಾಡ್ಬೇಕು. ಸೊ ಹಂಗೆ ಅಡ್ಡಾಡತ್ತೇವೆ ನೋಡ್ರಿ. ಬಳಿ ಗೋ.
ಇಲ್ಲಿ
ಬರೀ ಫೋಟೋ ಶೂಟ್ ಮಾಡ್ಕೊಂಡಾರ ನೋಡ್ರಿ. ನಾನು ಬೇಕು ಫೋಟೋ ಶೂಟ್ ಮಾಡ್ಕೊಂಡಿಲ್ಲ. ಸೊ ಫೋಟೋ ಶೂಟ್ ಮಾಡ್ಕೊಂಡು ಇವಾಗ ಊಟ ಮಾಡಕ್
ನಾನು ಮಾಡ್ಕೊಂಡಿಲ್ಲ ಗೈಸ್, ಇವ್ಳು ಮಾಡ್ಕೊಂಡಾಳ ಗೈಸ್.
ಊಟ ಮಾಡಕ್ ಹೊಂಟೆ. ಊಟ ಊಟ ಹೊಟ್ಟೆ ಹಸ್ತೈತಿ.
ಹಾಯ್ ಗಾಯ್ಸ್, ಊಟ ಎಲ್ಲ ಮುಗಿಸಿ ಕುಂತೇವಿ. ನಮ್ಮ ಸಮಿತಾಗ ನಿದ್ದೆ ಬರಾತೈತಂತ ಮಕ್ಕೊಂತಾಳ.
ಈಗ ಮಲಗಿಸ್ತಾಳಂತ ನಮಗ ನನಗ.
ಹಾಯ್ ಹಾಯ್,
ಅಲ್ಲಿ ಅಲ್ಲಿ.
ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಏನ್ ಹೇಳ್ರಿ, ಏನ್ ಹೇಳತ್ತಿರ?
ನಾವು ಅದನ್ನ ಹೇಳ್ತೇವೆ, ಲೈಕ್ ಮಾಡಿ, ಶೇರ್ ಮಾಡಿ,
ಕಮೆಂಟ್ ಮಾಡ್ರಿ.
ಯಾಕೆ ಹೇಳ್ರಿ, ಯಾಕೆ ಕಮೆಂಟ್ ಮಾಡ್ಬೇಕಂದ್ರ ಈಕಿ ವಿಡಿಯೋಕ್ಕ ನಾವಿಬ್ರ content ಕೊಡತ್ತೀವಿ.
ಹೌದು, ಈಗ ನಾವ ನೆನ್ಪ್ ಮಾಡತ್ತೇವೆ, ಲಾಗ್ ಮಾಡ, ವಿಡಿಯೋ ಮಾಡ್ಕೊ, ವಿಡಿಯೋ ಮಾಡ್ಕೊ, ಏ ನೆನ್ಪ್ ಮಾಡಿದ್ರಿ, ಏ ನೆನ್ಪ್ ಮಾಡಿದ್ರಿ ಅಂತ ನಾವೇ ಇಬ್ರು.
ಒಂದು ಪಾಪ ರೀ, ಇದಕ್ಕಂತೂ ಒಂದು ಇಟು ಬುದ್ಧಿ ಇಲ್ಲ ರೀ. ಏನೇನ್ ಯಾಕೆ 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 ಅಂತ ಮಾತಾಡ್ತೈತ್ರಿ.
ನಿಮ್ ಕಂಟ್ರಿ ಕೊಡಕ್ ಹೋಗಿ ಗ್ಲಾಸ್ ಹೊಡೆದ್ಲ.
ಟಳ್ಳ ಅನ್ಸಿದ್ಲ.
ಹಾ.
ಸಾಧನೆ ಮಾಡಿದ.
ಆ, ಚಪ್ಪಾಳೆ. ಸಾಧನೆ ಕೋರಿ ಚಪ್ಪಾಳೆ. ಒಂದ್ ಕಂಟೆಂಟ್ ಸಂಬಂಧ ಎಷ್ಟು
ತಡಳ್ಳಂತ್ರಿ.
ಬ್ರೇಕಿಂಗ್ ನ್ಯೂಸ್, ಒಂದ್ ಯೂಟ್ಯೂಬ್ ಕಂಟೆಂಟ್ ಸಂಬಂಧ ಗ್ಲಾಸನ್ನೇ ಹೊಡೆದ ಮಹಿಳೆ.
मुझे मारो मारो, नहीं ये मजाक हो रहा है, एक सेकंड यार, मजाक हो रहा है, नहीं।
Wow, good girl. Function ಎಲ್ಲ ಮುಗೀತು, ಚಲೋ ಆಯ್ತು. 3 ಡೇಸ್ ಎಂಜಾಯ್ ಮಾಡಿದ್ವಿ, ಪೂಜೆನೂ ಚಲೋ ಆಯ್ತು. ಸೊ ಇವಾಗ ನಾವೆಲ್ಲ ಮನೆಗೆ ಹೋಗ್ತೀವಿ. ನಮ್ಮ ಮನೆಗೆ ನಾವು ಹೋಗ್ತೀವಿ, ಆಕಿನ ಮನೆಗೆ ಆಕಿ ಹೋಗ್ತಾಳೆ. ಸೊ ಇದಾಗಿತ್ತು ನಮ್ದು ವ್ಲಾಗ್. ಸೊ ನಿಮ್ಗೆ ಇಷ್ಟ ಆಗಿದ್ರೆ
ಲೈಕ್ ಮಾಡಿ,
ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ,
subscribe to her
channel, bell icon click ಮಾಡೋದು ಮರಿಬೇಡಿ. Okay, love you, bye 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 bye.